ಇವತ್ತು twenty two eight twenty twenty five ಆರನೇ ಟೇಬಲ್ ಟೆನ್ನಿಸ್ ರ್ಯಾಂಕಿಂಗ್ ಅಂತ ಬಂದಿದ್ದು. ಆ ಪಕ್ಕದಲ್ಲೇ ಅಂದರೆ T B dam, Tungabhadra dam, ಇಲ್ಲೇ ಒಂದು ಟೇಬಲ್ ಟೆನ್ನಿಸ್ ಅಸೋಸಿಯೇಷನ್ ಹಾಸ್ಪಿಟಲ್ ಏನು ಬಂದಿದ್ದೀವಿ. ಹಾಗೆ ಮಾರ್ನಿಂಗ್ ಈಗ time seven forty five. Tungabhadra dam ಏನಿದೆ ಅಲ್ಲಿ ನಾವು ದೈಹಿಕ ಸದೃಢತೆಯನ್ನು ಮಾಡೋದಕ್ಕೋಸ್ಕರ ನಾನು ಹಾಗೆ ಗಗನ್ ನನ್ನ ಸ್ಟೂಡೆಂಟು ಇಬ್ಬರು ಕೂಡ ಕೊಡುವಂತ ಪ್ರಯತ್ನ. ಸ್ಟಾರ್ಟಿಂಗ್ ತುಂಗಭದ್ರಾ ಗೇಟಿಂದ ಅಲ್ಲಿ ಟಿಕೆಟ್ ತಗೊಂಡು ಈಗ ಓಡ್ತಾ ಇದೀವಿ. ಈಗ ಹತ್ತತ್ರ ಡ್ಯಾಮ್ ಬಳಿ ಬಂದಿದೀವಿ. ಸೊ ಅದನ್ನ ಡ್ಯಾಮ್ ಅಲ್ಲಿ ಏನ್ ಗೇಟ್ಗಳು ಓಪನ್ ಆಗಿದೆ ಅಥವಾ ನೀರಲ್ಲಿ ಏನ್ ಬರ್ತಾ ಇದೆ ಅದನ್ನ ನೀವು ನೋಡ್ಬೋದು. ಇಲ್ಲಿ ಏನಿದೆ ಒಂದು ಮ್ಯೂಸಿಯಂ ಅಂತ ಏನಿದೆ ಅಲ್ಲಿಗೆ ಹೋಗ್ತಾ ಇದೀವಿ. ಈ ಗುಡ್ಡ ಮೆಟ್ಲುಗಳ ಮುಖಾಂತರ ಓಡುವಂತ ಪ್ರಯತ್ನ. ಮೆಟ್ಲುಗಳು ಹತ್ಕೊಂಡು ಮೇಲ್ಭಾಗ ಬಂದಿದೀವಿ. ಈಗ ನಿಮ್ಗೆ ಹೊಸಪೇಟೆ ವಿಜಯನಗರ ಡಿಸ್ಟಿಕ್ ಅಂತ ಏನಾಗಿದೆ ಹೊಸದಾಗಿ ಸುತ್ತಮುತ್ತ ಇರುವಂತ ಪ್ರದೇಶ, ಹಾಗೆ ಡ್ಯಾಮ್ ಟಿ ಬಿ ಡ್ಯಾಮ್ ಸುತ್ತ ಇರುವಂತ ಒಂದು ನೋಟ ನಿಮಗಾಗಿ. ಇಲ್ಲಿ ಈಗ ತುಂಗಭದ್ರಾ ಡ್ಯಾಮ್ ಇಲ್ಲೇನ್ ಗೇಟ್ಗಳನ್ನ ಓಪನ್ ಓಪನ್ ಮಾಡಿದ್ದಾರೆ. ಒಟ್ಟು ಹನ್ನೆರಡು ಗೇಟ್ಗಳನ್ನ ಓಪನ್ ಮಾಡಿರುವಂತದ್ದಾಗಿದೆ. ನೋಡಿ, ನೀವು ಎಲ್ಲೇನೋ ನೋಡ್ತಾ ಇರುವಂತದ್ದಿದೆ. ಇದು ತುಂಗಭದ್ರಾ ಡ್ಯಾಮ್ ಮೇಲ್ಭಾಗಕ್ಕೆ ನಾವು ಬಂದ್ರೆ ಆ ಇಲ್ಲೊಂದು ಪಾರ್ಕ್ ಇದೆ, ಹಾಗೆ ಒಂದು ಗೆಸ್ಟ್ ಹೌಸ್ ಅನ್ನುವಂಥದ್ದಿದೆ. ಹಾಗೆ ಸುತ್ತಮುತ್ತ ಇರುವಂತ ತುಂಗಭದ್ರಾ ಡ್ಯಾಮ್. ಮೆಟ್ಲುಗಳ ಮುಖಾಂತರ ಏನು ಮೇಲ್ಭಾಗಕ್ಕೆ ಬಂದ್ವಿ ಹತ್ಕೊಂಡು ಈಗ ರೋಡ್ ರೋಡ್ ಮೂಲಕ ಓಡುವಂಥದ್ದು. ಈಗ ನಮ್ಮ ನಾವೇನು ಮೇಲ್ಗಡೆ ಬಂದಿದ್ವಿ, ಈಗ ಓಡ್ತಾ ಇರುವಂತದ್ದು ಗಗನ್ ಹಾಗೆ ನಾವಿಬ್ರು ಕೂಡ ಈಗ ಇಳಿತಾ ಇರುವಂತದ್ದು. ನಾವೀಗ ಹತ್ತುವಂತದ್ದಿಲ್ಲ. ಇವಾಗ ಏನಿದ್ರು ಅಪ್ ಟು ತುಂಗಭದ್ರಾ ಎಂಟ್ರೆನ್ಸ್ ಏನಿದೆ ಅಲ್ಲಿವರೆಗೂ ಕೂಡ ನಾವು ರೋಡ್ ಮುಖ ಮೂಲಕ ಇಳಿಯುವಂಥದ್ದು. ಯಾಕೆಂದ್ರೆ ಇದು ಡೌನ್ವರ್ಡ್ ಮೂಮೆಂಟ್, ಹಾಗಾಗಿ ನಮಗೆ ಅಷ್ಟೊಂದು ಸುಸ್ತಾಗುವಂಥದ್ದೇನಿಲ್ಲ. ಯಾಕೆಂದ್ರೆ ಅಪ್ವರ್ಡ್ ಮೂಮೆಂಟ್ ಏನಿದೆ, ಅಪ್ ಅಂತ ಏನೋ ಒಂದು ಸಮಯ ಇರುತ್ತೆ, ಅವಾಗ ನಮ್ಗೆ ಜಾಸ್ತಿ ಪ್ರೆಷರ್ ಜಾಸ್ತಿ ಬೀಳುತ್ತೆ ಮಸಲ್ಸ್ ಮೇಲೆ. ಹಾಗಾಗಿ ಮತ್ತೆ ಹೃದಯದ ಮೇಲೆ ಕೂಡ ಒಂದ್ ಸ್ವಲ್ಪ ಪ್ರೆಷರ್ ಜಾಸ್ತಿ ಬೀಳುತ್ತೆ. ಆದ್ರೆ ರಿಲ್ಯಾಕ್ಸೇಷನ್ ಅಂತ ಏನ್ ನಾವು ಮಾಡ್ಕೋಬೇಕು ಅಂತ ಇರುತ್ತೆ ಓಡುವಂಥ ಸಮಯದಲ್ಲಿ, ಆ ಒಂದು ಸಮಯ ಏನಿದೆ ಅದು ಈ ತರ ಅಂದ್ರೆ ಇಳಿಯುವಂತ ಒಂದು ರೋಡ್ ಮೂಲಕ ಇಳಿಯುವಂಥದ್ದು ಇರ್ಬೋದು ಅಥವಾ ಇಳಿಜಾರು ಪ್ರದೇಶ ಏನಿರುತ್ತೆ ಅಲ್ಲಿ ನಮಗೆ ಬಾಡಿ ರಿಲ್ಯಾಕ್ಸ್ ಆಗುವಂಥದ್ದು ಆಗುತ್ತೆ. ಹಾ ಆಯ್ತಾಯ್ತು. ಈಗ ಇನ್ನೊಂದು ಸ್ಟೆಪ್ಸ್ ವರ್ಕೌಟ್.
ನಡೆಯುವಂಥದ್ದು.
ಇದು ಕೂಡ ಯಾವುದೋ ಒಂದು ದೇವಸ್ಥಾನ ಇದೆ. ಮೇಲ್ಗಡೆ ಬಂದಿದ್ವಿ ಮೆಟ್ಲತ್ಕೊಂಡು. ಈಗ ಸ್ವಲ್ಪ ತುಂಬಾ ಪೂರ್ಣವಾಗಿ ಪರಿಪೂರ್ಣವಾಗಿ ಒಂದು ಡ್ಯಾಮ್ ಎಲ್ಲಿವರೆಗೆ ಇರುವಂತದ್ದು ಅಂತ ತೋರಿಸೋದಕ್ಕೋಸ್ಕರ ಈ ಕಡೆ ಒಂದು ಜಾಗ ಇತ್ತು, ಆ ಜಾಗದಲ್ಲಿ ಬಂದಿದ್ದೀವಿ. ಹಾಗೆ ಇಲ್ಲಿ ಫ್ಯಾನ್ ವಿಂಡ್ ಫ್ಯಾನ್ಗಳು ಅಂತ ಅನ್ಸುತ್ತೆ, ಅದ್ರ ಕಡೆ ಕೂಡ ಹೋಗ್ತಾ ಇದೀವಿ. ಸ್ವಲ್ಪ ಹುಲ್ಲೆಲ್ಲ ಬೆಳ್ಕೊಂಡಿರುವಂತದ್ದು, ಅದ್ರ ಮಧ್ಯದಲ್ಲಿರುವಂತ ಸ್ವಲ್ಪ ಜಾಗ ಏನಿದೆ ಅದ್ರ ಮಧ್ಯದಲ್ಲಿ ಹೋಗ್ತಾ ಇದೀವಿ. ಒಂದ್ ರೀತಿ ಬೆಳೆ ಬೆಳಿಗ್ಗೆನೆ ಒಳ್ಳೆ ಗಾಳಿ ತೆಗೆದುಕೊಳ್ಳೋ ಮುಖಾಂತರ ಒಳ್ಳೆ ಒಂದು ಡ್ಯಾಮ್ ವೀಕ್ಷಣೆ ಮಾಡೋದ್ರ ಮೂಲಕ ಹಾಗೆ ಸದೃಢತೆನ ಬೆಳೆಸ್ಕೊಳ್ಳೋದ್ರ ಮೂಲಕ ಎಲ್ಲ ಒಟ್ಟೊಟ್ಟಿಗೆ ನಡೀತಾ ಇದೆ. ಯಾವುದೇ ಒಂದು ಸ್ಥಳಕ್ಕೆ ಹೋದಾಗ ಈ ರೀತಿಯಾಗಿ ನಾವು ಒಂದು ಯೋಜನೆನ ಮಾಡ್ಕೊಳ್ಳುವಂಥದ್ದು ದೈಹಿಕವಾಗಿ ಹಾಗೆ ಮನಸ್ಸಿಗೆ ಮನೋ ಮನೋಲ್ಲಾಸ ಅಂತ ಏನಿದೆ ಅದ್ರ ಕಡೆಗೆ ನಾವು ಹೆಚ್ಚು ಪ್ರಾಮುಖ್ಯತೆ ಕೊಡುವಂಥದ್ದು ಕೂಡ ಆಗತ್ತೆ. ದುಡಿಯುವಂಥದ್ದು ನಾನಾ ರೀತಿ ಟೆನ್ಷನ್ಸ್, ಪ್ರಾಬ್ಲಮ್ಸ್ ಎಲ್ಲ ಹಾಗೆ ಇದ್ದೇ ಇರುತ್ತೆ. ಬಟ್ ಈ ರೀತಿ ಪ್ಲಾನ್ ಮಾಡಿ ನಾವು ಮೇಲ್ಭಾಗ ಬಂದು ಏನು ರೋಡ್ ಮೂಲಕ ಓಡ್ಕೊಂಡು ಹೋಗ್ತಾ ಇದೀವಿ. ಇದ್ರ ಮಧ್ಯದಲ್ಲಿ ವಿಂಡ್ ಫ್ಯಾನ್ ಅಂತ ಅನ್ಸುತ್ತೆ. ವಿಮಾನಗಳು ಏನು ಹಾರಾಡು ಹಾರಾಡುವಂಥ ಸಂದರ್ಭದಲ್ಲಿ ಏನ್ ಸೌಂಡು ಶಬ್ದ ಕೇಳಿಸುತ್ತೆ, ಆ ರೀತಿಯಾಗಿ ಒಂದು ಶಬ್ದನ ಮಾಡ್ತಾ ಇರುವಂಥದ್ದು. ಒಟ್ಟು ಮೂರಿದೆ, ಮೂರು ವಿಂಡ್ ಫ್ಯಾನ್ಗಳು. ಇದರಲ್ಲಿ ಪವರ್ ಅನ್ನ ಜನರೇಟ್ ಮಾಡುವಂಥದ್ದು ಆಗ್ಬೋದು.
ಮೇಲೆ ಒಂದಿಗೆ ಮೋಡ ಹಾಗೆ ಕೂತ್ಕೊಂಡಿದೆ ಒಂದು ಹತ್ರ. ಎರಡು, ನಾಲ್ಕು, ಐದು, ಐದು.
ಒಳ್ಳೆ ಗಾಳಿ, ನೀರು.
ಹಾಗೆ ಇಲ್ಲಿ ಏನ್ ನೋಡ್ತಾ ಇದ್ದೀರಾ, mini amusement mini amusement park. So ಮಕ್ಕಳು ಖುಷಿಗೋಸ್ಕರ ತುಂಬಾ ಚೆನ್ನಾಗಿ ಮಾಡಿರುವಂಥದ್ದು. ತುಂಗಭದ್ರಾ ತುಂಗಭದ್ರಾ ಡ್ಯಾಮ್ ಏನಿದೆ ಸುತ್ತಮುತ್ತ ಒಂದು ವೀಕೆಂಡ್ಸ್ ಅಲ್ಲಿ ಅಥವಾ ಹೊರಗಡೆಯಿಂದ ಬರುವಂಥವ್ರಿಗೆ ಆಟ ಆಡೋದಕ್ಕೆ, ಹಾಗೆ ಒಂದ್ ಸ್ವಲ್ಪ ದೋಣಿ ವಿವಾ ವಿಹಾರ ಸೊ ಮಾಡೋದಕ್ಕೆ ಇಲ್ಲಿ ಬೋರ್ಡ್ಗಳನ್ನ ಹಾಕಿದ್ದಾರೆ. ನಾವು ನಡ್ಕೊಂಡು ಹೋಗುವಾಗ ಬರುವಾಗ ಒಳ್ಳೊಳ್ಳೆ ಮಾಹಿತಿ ಆ ತೆಗೆದುಕೊಳ್ಳ ತೆಗೆದುಕೊಳ್ಳುವಂಥದ್ದು. ಹಾಗೆ ತುಂಬಾ ಚೆನ್ನಾಗಿದೆ ಬರೆದಿರುವಂಥದ್ದೆಲ್ಲ. ಮಕ್ಕಳುಗಳು ಓದಿ ತಿಳ್ಕೊಳ್ಳೋದಕ್ಕೆ, ಹಾಗೆ ನಾವು ಅರ್ಥ ಮಾಡ್ಕೊಳ್ಳೋದಕ್ಕೆ ಕೆಲವೊಂದು ಮಾತುಗಳೇನಿದೆ ಅದನ್ನ ಇಲ್ಲಿ ಬೋರ್ಡ್ಗಳ ಮುಖಾಂತರ ಬರೆದು ಬರುವಂಥ ಜನರಿಗೆ ಈ ಥರದಲ್ಲಿ ಮಾಡಿ ಅನ್ನುವಂಥದ್ದನ್ನು ತೋರಿಸುವಂಥದ್ದು ಚೆನ್ನಾಗಿ ತೋರಿಸಿದ್ದಾರೆ. ತುಂಬ ಖುಷಿ ಆಗುತ್ತೆ ಯಾರೇ ಬಂದು ಹೋದ್ರೂ ಕೂಡ ತುಂಗಭದ್ರಾ ಡ್ಯಾಮ್ ಸುತ್ತಮುತ್ತ ಎಲ್ಲ ಓವರ್ ಆಲ್ ಮನೋಲ್ಲಾಸ ಅಂತ ಏನು ಹೇಳ್ತೀವಿ, ಮನಸ್ಸಿಗೆ ಉಲ್ಲಾಸ ಅನ್ನುವಂಥ ವಾತಾವರಣ ಖಂಡಿತವಾಗ್ಲೂ ಸಿಗುವಂಥದ್ದು. ಈಗ ನಾವು ಬಂದಿರುವಂಥದ್ದು ಹತ್ತತ್ರ ಎಂಟ್ರಿ ಆರ್ಚ್ ಹತ್ರ ಬಂದು ಬಂದಿದ್ದೀವಿ. ಎಲ್ಲ ಪರಿಪೂರ್ಣವಾಗಿ ಓಡುವಂಥದ್ದು, ಸ್ಟೆಪ್ಸ್ ವರ್ಕೌಟ್ ಇರ್ಬೋದು, ಹಾಗೆ ರೋಡು ರೋಡಲ್ಲಿ ಓಡುವಂಥದ್ದು.